ಎಚ್ಚರ ಆಗಿದ ತಕ್ಷಣ ಎದ್ದು ಕೂತ್ಕೋತಾನೆ. ಕೂತ್ಕೊಂಡಾಗ ಅವನಿಗೆ ಹೊಟ್ಟೆ ಹಸಿವಾಗ್ತಾ ಇರುತ್ತೆ. ಆವಾಗ ಅವನು ಯೋಚನೆ ಮಾಡ್ತಾನೆ, ಅಯ್ಯೋ, ಇಂಥ ಒಂದು ಸಂದರ್ಭದಲ್ಲಿ ಒಳ್ಳೊಳ್ಳೆ ಊಟ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ಕೋತಾನೆ. ಹಾಗೆ ಅಂದ್ಕೊಂಡು ಒಂದು ಸ್ವಲ್ಪ ಹೊತ್ತಾಗ್ತಾ ಇದ್ದಂಗೆ ಅವನ ಮುಂದೆ ಒಂದು ಬಾಳೆ ಎಲೆ, ಅದರ ಮೇಲೆ ಥರ ಥರದ ಅಡುಗೆಗಳು ಎಲ್ಲ ತಂತಾನೇ ಬಂದು ಬಿದ್ದೋಗ್ಬಿಡುತ್ತೆ. ಅವನಿಗೆ ತುಂಬಾ ಆಶ್ಚರ್ಯ ಆಗೋಗುತ್ತೆ, ಎಲ್ಲಿಂದ ಬರ್ತಾ ಇದೆ ಇದು ಅಂತ ಗೊತ್ತಾಗಲ್ಲ ಅವನಿಗೆ. ಆ ಮಾವಿನ ಮರನೇ ಅದನ್ನೆಲ್ಲ ಅವನಿಗೆ ಕೊಡ್ತಾ ಇರುತ್ತೆ. ಅವನು ಚೆನ್ನಾಗಿ ಅದನ್ನು ತಿಂದ್ಬಿಡ್ತಾನೆ. ತಿಂದ್ಬಿಟ್ಟು, ಅಬ್ಬಾ, ಈ ರೀತಿ ಚೆನ್ನಾಗಿ ಊಟ ಮಾಡಿದ್ಮೇಲೆ ಒಂದು ಲೋಟ ಮಜ್ಜಿಗೆ ಇದ್ದಿದ್ದಿದ್ರೆ ಹೊಟ್ಟೆ ತಣ್ಣಗಿರ್ತಿತ್ತು ಅಂತ ಅನ್ಕೋತಾನೆ. ಹಾಗೆ ಅಂದ್ಕೊಂಡು ಒಂದೆರಡು ನಿಮಿಷದಲ್ಲೇ ಅವನ ಹತ್ರ ಒಂದು ಲೋಟ ತುಂಬ ಮಜ್ಜಿಗೆ ಬಂದ್ಬಿಡುತ್ತೆ. ಆ ಮರ ಅದನ್ನು ಅವನಿಗೆ ಕೊಟ್ಬಿಟ್ಟಿರುತ್ತೆ. ಅವನು ಆ ಮಜ್ಜಿಗೆನ ಕುಡಿದು ಸಂತೋಷದಿಂದ ಕೂತ್ಕೊಂಡಿರ್ತಾನೆ. ಅಬ್ಬಾ, ಈ ರೀತಿ ಹೊಟ್ಟೆ ತುಂಬಿದ್ಮೇಲೆ ಇಲ್ಲೊಂದು ಹಾಸಿಗೆ ಮತ್ತು ಹೊದ್ಗೆ ದಿಂಬು ಎಲ್ಲ ಇದ್ದಿದ್ರೆ ಹಾಸ್ಕೊಂಡು ಚೆನ್ನಾಗಿ ಮಲ್ಕೊಂಬಿಡ್ಬೋದಾಗಿತ್ತು ಅಂತ ಅನ್ಕೋತಾನೆ. ಹಂಗೆ ಅನ್ಕೊತಾ ಇದ್ದಂಗೆ ಹಾಸಿಗೆ, ದಿಂಬು, ಹೊದ್ಗೆ, ತಂಗಾಳಿ ಎಲ್ಲನೂ ರೆಡಿ ಆಗಿಬಿಡುತ್ತೆ ಅವ್ನು ನಿದ್ದೆ ಮಾಡೋಕ್ಕೆ.